ಮೊದಲನೇದಾಗಿ ನಿಮ್ಮ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ಸೊ ಈಗ ಹೇಳಿ, ಯಾಕೆ ಮಾಡ್ತಾ ಇದ್ದೀರಾ ಇಷ್ಟೆಲ್ಲ ನೀವು?
ಆಕ್ಚುಲಿ ಫಸ್ಟ್ ಆಫ್ ಆಲ್ ಇದು ವಿಡಿಯೋ ನನಗೆ ಗೊತ್ತಿಲ್ಲ.
ಅದಕ್ಕೆ ಸರ್ಪ್ರೈಸ್ ವಿಡಿಯೋ ಅಂತ ಬಿಡಿಲ್ಲ, ನಿಮ್ಮ ಜೊತೆ ಇರೋರೆಲ್ಲರೂ ಇದನ್ನ ಬೇಕೇ ಬೇಕು ಅಂತ ಹೇಳಿ ಮಾಡಿಸಿದ್ರು. ಬಟ್ ಇದು ನಮಗೂ ಒಂಥರ ಖುಷಿ ಆಗಿದೆ, ಯಾಕೆಂದ್ರೆ ಇಷ್ಟೆಲ್ಲ ಮಾಡಿದ್ಮೇಲೆ ಮಾಡಿದ್ ಗೊತ್ತಾಗ್ಬೇಕು. ಟೆಲಿವಿಷನ್ ಅಂದ್ರೆ ಅದಕ್ಕೆ ಒಂದು BT, ಅದಕ್ಕೆ ಒಂದು ಪ್ರೋಮೋ, ಕೆಲಸ ಮಾಡಿರೋರು ಮಾಡದಿರೋರು ಎಲ್ಲರದು ಸೇರ್ಸಾಕ್ತಾ ಇರ್ತಾರೆ. ಇಲ್ಲಿ ಇಷ್ಟೆಲ್ಲ ಕೆಲಸ ಮಾಡಿದ್ಮೇಲೆ ಪ್ರಪಂಚಕ್ಕೆ ಅದು ಗೊತ್ತಾಗ್ಲೇಬೇಕು. ಸೊ ಹೇಳಿ, ಯಾಕೆ ಇಷ್ಟೆಲ್ಲ ಮಾಡ್ತಾ ಇದ್ದೀರಾ?
ಮೊದಲನೇದಾಗಿ ಇವತ್ತು ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದಿರುವಂಥ ಎಲ್ಲ ಅತಿಥಿಗಳಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಬಂದಿರುವಂತೆಲ್ಲ ತಾರಮ್ಮ ಆಗಿರ್ಬೋದು, Priyanka ma'am, Anu ma'am, Shruti ma'am and sorry Mahalakshmi ma'am ಬರೋಕ್ಕಾಗಲಿಲ್ಲ ಎಮರ್ಜೆನ್ಸಿಯಿಂದ. So but ಅವ್ರು ನಮ್ಮ ಜೊತೆ ಇದ್ದಾರೆ ಅಂತ ಫೋನ್ ಮಾಡಿ ಹೇಳಿದ್ರು. ಆ್ಯಂಡ್ ಫಿಲಮ್ ಚೇಂಬರಿಂದ ನರಸಿಂಹ ಸರ್, ಆಮೇಲೆ Sai gold palace Saravana sir, Sanjay ಗೌಡರು, ಆಮೇಲೆ ಮುಖ್ಯವಾಗಿ ನಮಗೆ ಇವತ್ತು ಒಂದು ದೊಡ್ಡ ಸಪೋರ್ಟ್ ಆಗಿ rajbshetty ಅವರು ಬಂದಿದ್ದಾರೆ. Raj sir, thank you so much. ನೀವು ಕೇರಳದಲ್ಲಿದ್ರಿ ನಾನು ಕೇಳಿದಾಗ ಶೂಟಿಂಗಲ್ಲಿ, ಬಟ್ ಸ್ಟಿಲ್ ಟೈಮ್ ಮಾಡಿಕೊಂಡು ನೀವು ನಮಗೋಸ್ಕರ ಬಂದು ಇವತ್ತು ಲಾಂಚ್ಗೆ ನಮ್ಮ ಜೊತೆ ಕೈ ಜೋಡಿಸಿದ್ದೀರಾ, ಧನ್ಯವಾದ ನಿಮಗೆ. ಹಾಗೆ ಬಂದಿರುವಂಥ ಎಲ್ಲರಿಗೂ, ಅನೇಕ ಕಲಾವಿದರು ಬಂದಿಲ್ಲ, ಬರಬೇಕಾಗಿತ್ತು, ಮತ್ತೆ ಎಷ್ಟೊಂದು ಜನ ಬಂದಿಲ್ಲ, ನಿಮಗೂ ಕೂಡ ಸ್ವಾಗತ ಅನ್ಕೋತಾ. ಈ ಆ್ಯಕ್ಚುಲಿ ಏನಂತಂದರೆ, ನನ್ಗೆ ಭಾಳ ಆಸೆ ಇತ್ತು ಕನ್ನಡ ಸಿನಿಮಾನ ದುಬೈಲಿ ರಿಲೀಸ್ ಮಾಡಬೇಕು ಅಂತ. ತುಂಬ ವರ್ಷದಿಂದ ನಾನು ಪ್ರಯತ್ನ ಮಾಡ್ತಾ ಇದ್ದೆ. ಇದಕ್ಕೆ ನನಗೆ ಬೆನ್ನೆಲುಬಾಗಿ ದೊಡ್ಡ ಸಪೋರ್ಟ್ ಆಗಿ ನಿಂತಿದ್ದು, ನಾನೆಲ್ಲ ಬೇರೆ ವೇದಿಕೆಯಲ್ಲೂ ಹೇಳಿದ್ದೀನಿ, ಅದು ನಮ್ಮ ಧೀರ ರಾಕ್ ಲೈನ್ ಸರ್, ರಾಕ್ಲೈನ್ ವೆಂಕಟೇಶ್ ಸರ್ ಅವರು. ನನಗೆ ಸಪೋರ್ಟ್ ಮಾಡಿ, ನೀನು ಮಾಡು, ನಾನು ನಿನ್ನ ಜೊತೆಗಿದ್ದೀನಿ ಅಂತ. ಸೊ ಹಾಗೆ ಕನ್ನಡ ಸಿನಿಮಾ ಶುರು ಆಯಿತು. ಕರ್ನಾಟಕದಲ್ಲಿ ದೊಡ್ಡ ಹಿಟ್ ಆದಂಥ ಕಾಟೇರ ಚಿತ್ರನ ನನ್ನ ನಂಬಿ ಇಡೀ ಗಲ್ಫ್ಗೆ ರಿಲೀಸ್ ಮಾಡೋಕ್ಕೆ ಕೊಟ್ಟರು. ಸೊ ಅದು ದೊಡ್ಡ ಯಶಸ್ಸಾಗಿ ಇಡೀ ಗಲ್ಫಲ್ಲಿ ಒಂದು ರೆಕಾರ್ಡ್ ಹೈಯೆಸ್ಟ್ 75+ ಸ್ಕ್ರೀನಿಂಗ್ಸ್ ಆಗಿ ಒಂದು ದಾಖಲೆನ ಬರೀತು. ಸೊ ಹಂಗಾಗಿ ಇನ್ನೂ ಹೆಚ್ಚಾಗಿ ಬರಕ್ಕೆ ಶುರು ಆಯಿತು. ಬಟ್ ಪ್ರಾಬ್ಲಮ್ ಏನಾಯಿತು ಅಂದರೆ, ನಮ್ಮ ಆಡಿಯನ್ಸ್ನ ಸ್ವಲ್ಪ ಪುಲ್ ಮಾಡೋದು ಕಷ್ಟ ಆಗ್ತಿದೆ ಕನ್ನಡ ಆಡಿಯನ್ಸ್ನ. ಸೊ ಏನಾದರೂ ಒಂದು ವಿಭಿನ್ನವಾಗಿ ಏನಾದರೂ ಒಂದು ಈ ಥರ ಕಾರ್ಯಕ್ರಮಗಳು ಮಾಡಿ ಸೊ ಜನಗಳನ್ನ ಹಿಡಿದು ಇಟ್ಕೋಬೇಕಲ್ಲ. ಸೊ ಅದಕ್ಕೋಸ್ಕರ ವೆರಿ ರೀಸೆಂಟ್ಲಿ ಫೆಬ್ರವರಿಲಿ ಕನ್ನಡದ ಅತಿ ದೊಡ್ಡ ಕಾರ್ಯಕ್ರಮ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಷ್ಟು ವರ್ಷದಲ್ಲಿ ಅಷ್ಟು ಜನನ ಒಂದೇ ವೇದಿಕೆಯಲ್ಲಿ ಕರೆಸಿ ಒಂದು ದೊಡ್ಡ ಮಟ್ಟದಲ್ಲಿ ಗಂಧದ ಗುಡಿ ಪ್ರಶಸ್ತಿ ಅಂತ ಮಾಡಿದ್ವಿ. ಅದು ತುಂಬಾ ದೊಡ್ಡ ಯಶಸ್ಸು ಬಂದು, ಅನೇಕರು ಇದ್ರಲ್ಲಿ ಇಲ್ಲಿ ಬಂದಿದ್ರು. ಅದರಲ್ಲಿ ತಾರಾಮೋಹನ್ ಒಬ್ಬರು ನಮಗೆ ಸಪೋರ್ಟ್ ಆಗಿ ಬಂದಿದ್ರು. ಸೊ ಹೀಗೆ ಅದಾದ್ಮೇಲೆ ಬೇರೆ ಏನಾದರೂ ಒಂದು ವಿಭಿನ್ನವಾಗಿ ಮಾಡಬೇಕು ಅಂತ ಯೋಚನೆ ಮಾಡಬೇಕಾದ್ರೆ, ಇವಾಗ ಆಲ್ರೆಡಿ ಎಲ್ಲರೂ ಗೊತ್ತಿರೋ ಹಾಗೆ ಕ್ರಿಕೆಟ್ ಆಗಲಿ, ಬ್ಯಾಡ್ಮಿಂಟನ್, ಕಬಡ್ಡಿ, ನಮ್ಮ ನವರಸನ್ ಅವರು ಇತ್ತೀಚೆಗೆ ಮಾಡಿದ್ರು. ಸೊ ಎಲ್ಲರೂ ಮಾಡ್ತಾಯಿದ್ರು. ಏನಾದರೂ ಒಂದು ಡಿಫ್ರೆಂಟ್ ಆಗಿ ನಮ್ಮ ವುಮೆನ್ಸ್ಗೆ ಏನಾದರೂ ಒಂದು ಮಾಡಬೇಕು ಅಂತ. ಅದು ನೆಕ್ಸ್ಟ್ ರಿವೀಲ್ ಆದ್ಮೇಲೆ ಗೊತ್ತಾಗುತ್ತೆ ಏನಕ್ಕೆ ಅಂತ, ಅದೊಂದು ನಾನು ಇವಾಗ ಹೇಳಲ್ಲ.
ಅಲ್ಲ, ಇಲ್ಲಿ ಹೇಳಿ ಪರವಾಗಿಲ್ಲ, ಎಲ್ಲರೂ ಬಂದಿದ್ದಾರೆ, ಗೊತ್ತಾಗ್ಬಿಡುತ್ತೆ.
ಆದರೆ ನಮ್ಮ ಲೆಜೆಂಡ್ರಿ ಹಳೆ ದಿಗ್ಗಜರು, ಹಳೆ ಮಹಿಳಾ ದಿಗ್ಗಜರನ್ನ ಅವರ ನೆನಪಿನಲ್ಲಿ ಒಂದು ಏನಾದರೂ ಒಂದು ತರಬೇಕು ಅಂದಾಗ ಅವರ ಹೆಸರಲ್ಲೇ ಒಂದು ಟೀಮ್ ಮಾಡೋಣ ಅಂತೇಳಿ ಪಾರ್ವತಮ್ಮ ರಾಜ್ಕುಮಾರ್ ಆಗಿರ್ಬೋದು, ಆಮೇಲೆ ಕಲ್ಪನಾ ಅವರಾಗಿರ್ಬೋದು, ಮಂಜುಳಾ ಅವರು, ಲೀಲಾವತಿ ಅಮ್ಮ, ಜಯಂತಿ ಅಮ್ಮ, ಸೊ ಇವರು 5 ಜನನ ಇಟ್ಕೊಂಡು ಅವರ ಹೆಸರಿನಲ್ಲಿ ಒಂದು ಟೀಮ್ ಮಾಡಿ, ಮತ್ತೆ ಇದಕ್ಕೊಂದು ಫೇಸ್ ಆಫ್ the team ಅಂತ ಇರಲಿ ಅಂತೇಳಿ ಇವಾಗ ಇರುವಂಥ ನಮ್ಮ ಲೆಜೆಂಡ್ರಿ ಆಕ್ಟರ್ಸ್, ಕನ್ನಡ ಚಿತ್ರ ಹಿರಿಯ ನಟಿಯರು ಯಾರಿದ್ದಾರೆ, ಸೊ ಅವ್ರನ್ನೆಲ್ಲ ಒಂದು ಫೇಸ್ ಆಫ್
ಹಿರಿಯ ಯಾವತ್ತಿದ್ರು ಅವರು ಯಂಗ್ ಅಂಡ್ ಎನರ್ಜೆಟಿಕ್. ಯಾರು ಹಿರಿಯ ಇಲ್ಲಿ ಅಲ್ವಾ? ನೋಡಿ, ಅನುಪ್ರಭಾಕರ್ ಮುಖರ್ಜಿ ಎರಡು ಕೈ ಎತ್ತಿ ಹೇಳ್ತಾವ್ರೆ. ಶ್ರುತಿ ಅವರು ವಯಸ್ಸು ಮೊನ್ನೆ 16 ಆಯ್ತು ಅವ್ರಿಗೆ. ಯಾರು ಹೇಳಿದ ಹಿರಿಯ ನಟಿ ಅಂತ? ಅವ್ರಿಗೆ 16 ಆಯ್ತು, ಇವ್ರಿಗೆ 17 ಆಯ್ತು ಅಲ್ವಾ ತರಮ್ಮ? ಅಷ್ಟೇ ಅಲ್ಲ.
ಅದು ಕರೆಕ್ಟ್. ಸೊ ಅವರ ಒಂದು ಮೆಂಟರ್ಶಿಪ್ ಅಲ್ಲಿ ಮತ್ತೆ ಅಂಬಾಸಿಡರ್ ಆಗಿ ಇತ್ತೀಚಿನ ನಮ್ಮ ಯಾರು ಲೇಟೆಸ್ಟ್ ಕಲಾವಿದರಿದ್ದಾರೆ ನಮ್ಮ ಕನ್ನಡ ಚಿತ್ರರಂಗದವ್ರು ಮಾತ್ರ ಅಂತ ಹೇಳಿ, ಸೊ ಅಂಥವ್ರನ್ನ ಒಂದು ಟೀಮ್ ಮಾಡಿ 5 ಟೀಮು ಒಂದು ಚಿಕ್ಕದಾಗಿ, ಅಂದರೆ ತುಂಬ ಓಪನ್ ಗ್ರೌಂಡಲ್ಲೆಲ್ಲ ಮಾಡಲ್ಲ. ಸೊ ಒಂದು ಇಂಡೋರ್ ಸ್ಟೇಡಿಯಮಲ್ಲಿ ಶಾರ್ಟ್ ಪಿಚ್ಚು ಸಾಫ್ಟ್ ಬಾಲ್ ಅಂತ ಒಂದು ಬರುತ್ತೆ, ಅದಕ್ಕೆ ಅಂತ ಒಂದು ರೂಲ್ಸ್ ಇದೆ. ಸೊ ಶಾರ್ಟ್ ಪಿಚ್ ಅಂತ ಕರೀತಾರೆ ಅದಕ್ಕೆ. ಆ ಒಂದು ಕಾನ್ಸೆಪ್ಟಲ್ಲಿ ಮಾಡೋಣ ಅಂತೇಳಿ ಇದು ಮಾಡ್ತಿರೋ ಇನ್ನೊಂದು ಉದ್ದೇಶ ಎಲ್ಲರನ್ನೂ ಅಲ್ಲಿ ಕರ್ಕೊಂಡು ಹೋಗಿ ನಮ್ಮ ದುಬೈನಲ್ಲಿ ಕನ್ನಡ ಚಿತ್ರ ಇಷ್ಟು ತಾರೆಯರನ್ನ ಅಲ್ಲಿ ಕರ್ಕೊಂಡು ಹೋಗಿ ಮತ್ತೆ ಕನ್ನಡ ಸಿನಿಮಾ ಒಂದು ಮಾರ್ಕೆಟಿಂಗ್ ಆಗಿರ್ಬೋದು, ಒಂದು ಪ್ರಮೋಷನ್ ಥರ ಮಾಡಿ, ಮತ್ತೆ ಮುಂದಿನ ದಿನಗಳಲ್ಲಿ ಅನೇಕ ಕನ್ನಡ ಚಿತ್ರಗಳನ್ನ ಅಲ್ಲಿ ಬಿಡುಗಡೆ ಮಾಡಬೇಕು, ಪ್ರಮೋಷನ್ ಮಾಡಬೇಕು ಅಂತ ಒಂದು ಐಡಿಯಾ ಇರೋದ್ರಿಂದ ಸೊ ಮುಂದಿನ ದಿನಗಳು ಈಸಿ ಆಗ್ಬೋದು. ಸೊ ನಮ್ಮ ಯಾರು ಸೆಲೆಬ್ರಿಟೀಸ್ ಅಲ್ಲಿ ಬಂದಿದ್ದಾರೆ, ಕನ್ನಡ ಓಕೆ ಕನ್ನಡ ಸೆಲೆಬ್ರಿಟೀಸ್ ಬಂದಿದ್ದಾರೆ ಅಂತ ಒಂದು ಟಾಕ್ ಶುರು ಆದರೆ ನಮ್ಮ ಕನ್ನಡ ಸಿನಿಮಾಗಳಿಗೆ ಈಸಿ ಆಗ್ಬೋದು ಅನ್ನೋ ಒಂದು ಉದ್ದೇಶದಿಂದ ಸೊ ಎಲ್ಲರನ್ನೂ ದುಬೈ ಕರ್ಕೊಂಡೋಗಿ ಜೂನಲ್ಲಿ 2 ದಿನ ಅದು ಒಂದು cricket match, it's a one of ಒಂದು ರೀಸನ್ ಅನ್ಬೋದು, but it's one of the Kannada ಚಿತ್ರರಂಗದ ಗ್ಯಾದರಿಂಗ್. ಸೊ ಇದು ಒಂದು
ಅದ್ಭುತವಾದ ಕಾನ್ಸೆಪ್ಟ್ ನಿಮ್ದು. ಸರ್, ಒಂಚೂರು ಮೈಕ್ ವಾಲ್ಯೂಮ್ ಕಮ್ಮಿ ಮಾಡಿ. ಹಲೋ, ಹಾ, ಈ ಒಂದು ಕಾನ್ಸೆಪ್ಟಿಗೆ ಮೊದಲನೇದಾಗಿ ಜೋರಾದ ಚಪ್ಪಾಳೆ ಬರಲಿ. ಅಂಡ್ ಈ ಒಂದು ಇನಿಷಿಯೇಟಿವ್ಗೆ, ಯಾಕಂದ್ರೆ ಇಲ್ಲಿಂದ ಇಲ್ಲಿ ಮಾಡೋದೇ ಕಷ್ಟ ಇದೆ, ನವರಸನ್ ಸರ್ಗೂ ಗೊತ್ತಿರ್ಬೋದು. ಅದು ಹೆಣ್ಮಕ್ಳನ್ನ ಹಾಕೊಂಡು ಬಹಳ ಕಷ್ಟಪಟ್ಟು ಅಯ್ಯೋ ಯಾಕೆ, ಬಟ್ ಇಲ್ಲ, ಇಲ್ಲಿ ಕೂತಿರೋದು ಹೆಣ್ಮಕ್ಳೆಲ್ಲ they are very cooperative. ಎಷ್ಟು ಸ್ವೀಟ್ ನೋಡಿ. ಹಾ, ಒಂದು ಎರಡು ಬರ್ತದೆ ಚಪ್ಪಾಳೆ. ಕೋಆಪರೇಟಿವ್ ಆಗಿರೋರೆಲ್ಲ ಜೋರಾಗಿ ಚಪ್ಪಾಳೆ ತಟ್ಬೋದು.
ಸೊ ಖಂಡಿತವಾಗ್ಲೂ ನಿಮ್ಮ ಉದ್ದೇಶ ಏನಿದೆ ಅದಿನ್ನು ಹೆಮ್ಮರವಾಗಿ ಬೆಳೀಲಿ. ಇವತ್ತು ಕ್ರಿಕೆಟ್ ಇಂದ ಸ್ಟಾರ್ಟ್ ಆಗಿದೆ, ನಾಳೆ ದಿನ ಇನ್ನೊಂದಷ್ಟು ಗೇಮ್ಸ್ ಆಗಲಿ. ಎಲ್ಲದಕ್ಕಿಂತ ಮುಖ್ಯ ಉದ್ದೇಶ, ನಾನು rajbshetty ಇವಾಗ ತಾನೇ ಮಾತಾಡ್ತಾ ಇದ್ವಿ, ಕನ್ನಡ ಚಿತ್ರಗಳೇನಿದೆ, ನಮ್ಮ ಚಂದನವನ ಏನಿದೆ, ಪ್ರಪಂಚದಾದ್ಯಂತ ಎಲ್ಲೋ OTT ಕೂತ್ಕೊಂಡು ನೋಡೋದಲ್ಲ, ನಿಜವಾಗ್ಲೂ ಅವರು ಬಂದು ಥಿಯೇಟರ್ ಅಲ್ಲೇ ಕೂತು ರಾಜರಂಗೆ ಕನ್ನಡ ಸಿನಿಮಾ ನೋಡೋ ಹಾಗಾಗ್ಲಿ. Thank you, thank you very much. ನೀವು ಇಲ್ಲೇ ಇರಿ. ಸೊ ಈಗ ಅದ್ಭುತವಾದಂಥ ಒಂದು ಕ್ರಿಕೆಟ್ ಲೀಗ್ ನಡೀತಾ ಇದೆ. So celebrity women's cricket league ಇದರ ಒಂದು ಲೋಗೋ ಲಾಂಚ್ ಆಗ್ತಾ ಇದೆ. ಸೊ ಈ ಒಂದು ಲೋಗೋ ಲಾಂಚ್ಗೆ ನಮ್ಮ ಪ್ರೀತಿಯ rajbshetty ಅವರ ವೇದಿಕೆ ಮೇಲೆ ಕರೆಯಕ್ಕೆ ಇಷ್ಟಪಡ್ತೀನಿ. ಹಾಗೆ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾದಂತಹ ನಸೀಮುಲ್ ಅವರನ್ನು ಕೂಡ ವೇದಿಕೆ ಮೇಲೆ ಬರಮಾಡ್ಕೊತೀನಿ.
Music, music, music up.
ಏನಿಲ್ಲ, ಬಹಳ ಸಿಂಪಲ್. ನೀವು ಲೋಗೋ ಲಾಂಚ್ ಅಂತ ಹೇಳಿ, ಅದಲ್ಲಿಂದ ವೈಫೈ ಕನೆಕ್ಟ್ ಆಗಿ ರಪ್ಪ ಅಂತ ಸ್ಕ್ರೀನ್ ಮೇಲೆ ಬರುತ್ತೆ. ಟೆಕ್ನಾಲಜಿ ಫಾಸ್ಟ್ ಇದೆ ಹಂಗ ಅನ್ಕೋತೀನಿ, ಕರೆಕ್ಟಾಗಿ ಆನ್ ಮಾಡಿ ಅದಕ್ಕೋಸ್ಕರ. ಎಸ್, ಇಬ್ರು ಸೇರಿ ಲೋಗೋ ಲಾಂಚ್ ಅಂತ ಹೇಳಿ sir.
Logo launch.
Lighting, lighting. Sir sound ಇರಲಿ, ದುಬೈ ತನಕ ಸೌಂಡ್ ಆಗಬೇಕು. Yes, thank you, thank you very much sir. ಕಾರ್ಯಕ್ರಮವನ್ನು ಉದ್ದೇಶಿಸಿ ಹಾಗೆ ಈ ಒಂದು celebrity sandalwood women's celebrity cricket league ಇದನ್ನು ಉದ್ದೇಶಿಸಿ ಒಂದು ಮಾತು ಹೇಳ್ಬೇಕು.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಸ್ಪೆಷಲ್ ಕ್ರಿಕೆಟ್ ಲೀಗ್ ಅಂತೇಳಿ ವುಮೆನ್ಸ್ ಸ್ಪೆಷಲ್ ಕ್ರಿಕೆಟ್ ಲೀಗ್ ಅಂತ ಲಾಂಚ್ ಆಗಿದೆ. ಅದು ಇವತ್ತಿನ ದಿನ ನಮ್ಮ ಪೀಟರ್ ಅವರು ಮಾಡಿದ್ದಾರೆ. ಅದು ಒಳ್ಳೆ ರೀತಿಯಲ್ಲಿ ಚೆನ್ನಾಗಿ ಆಗಿ ಇನ್ನೂ ಮುಂದಕ್ಕೆ ದೊಡ್ಡ ಮಟ್ಟದಲ್ಲಿ ಮಾಡಲಿ ಅಂತೇಳಿ ನಮ್ಮ ಇದರೆಲ್ಲ ವರ್ಲ್ಡ್ ಪೂರ ಅವ್ರದ್ದು ಅಂಬ್ಲಿಯ ಏನು ಇವತ್ತು ಮಾಡ್ತಾ ಇದ್ದಾರಲ್ಲ, ಅದು ವಿಜೃಂಭಣೆಯಿಂದ ಆಗಲಿ ಅಂತೇಳಿ, ಒಳ್ಳೆ ಲಾಭಗಳು ಕಟ್ಟಿಸಲಿ ಅಂತೇಳಿ ಅವ್ರಿಗೆ ಒಳ್ಳೆ ಆಶೀರ್ವಾದ ಮಾಡಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಅವ್ರಿಗೆ ಒಳ್ಳೇದಾಗಲಿ. ನಮಗೆ ಈಗ ನವರಸನ ಹೇಳಿದ್ರು, ಆಲ್ರೆಡಿ ಆಗಲೇ ಮಾಡಿದ್ದಾರೆ, ಒಳ್ಳೆ ಲಾಭ ಬಂದಿದೆ ನಮಗೆ. ಪೀಟರ್ಗೂ ಅದಾಗಲಿ ಅಂತ ಹೇಳ್ತಾ ಇದ್ದಾರೆ. ಮುಂದಕ್ಕೆ ನಿಮ್ಗೆ ಒಳ್ಳೇದಾಗಲಿ ಸರ್. ಅವ್ರಿಗೆ ಏನಾಗಿದೆಯೋ ಅದಕ್ಕಂತ ನಿಮ್ಗೆ ಭಾರಿ ಚೆನ್ನಾಗಿ ಒಳ್ಳೇದಾಗಲಿ. ಮುಂದಕ್ಕೆ ನಮ್ಮ ಏನು ಸೆಲೆಬ್ರಿಟಿ womens cricket ಲೀಗ್ ಮಾಡ್ತಾ ಇದ್ದಾರಲ್ಲ, ಅದು ಎತ್ತರಕ್ಕೆ ಬೆಳೀಲಿ. ಇನ್ನು ನೀವು ಇನ್ನೊಂದು ಹಮ್ಮಿಕೊಂಡಿದ್ದೀರ ನಮ್ಮ ಕನ್ನಡ ಸಿನಿಮಾಗಳನ್ನ, ಅದನ್ನು ಇನ್ನೂ ವಿಜೃಂಭಣೆಯಿಂದ ಎಲ್ಲ ಕನ್ನಡ ಸಿನಿಮಾಗಳು ಅಲ್ಲಿ ಹೋಗೋ ಥರ ನೀವು ಪ್ಲಾನ್ ಮಾಡಿ. ನಾವು ನಿಮ್ಮೆಲ್ಲರ ಸಹಕಾರ ನಿಮ್ಗಿರುತ್ತೆ. ಸಣ್ಣ ಸಣ್ಣ ಸಿನಿಮಾಗಳು ಅದಾಗಲಿ ಸರ್, ಓನ್ಲಿ ಸ್ಟಾರ್ಸ್ದೇ ಅಲ್ಲ, ಎಲ್ಲರದ್ದು ಏನೋ ಒಂದಷ್ಟು ನಮಗೆ ಆ ಕಡೆ ಓವರ್ಸೀಸ್ ಕಡೆಯಿಂದ ಸ್ವಲ್ಪ ಹಣ ನಮ್ಮ ನಿರ್ಮಾಪಕರಿಗೆ ಬರಲಿ ಅಂತೇಳಿ ನಾನು ಕೇಳ್ಕೊಳ್ತೇನೆ. ನಿಮ್ಮನ್ನ ಇದರ ಕಡೆನೇ ಗಮನ ಇಟ್ಕೊಳ್ತೇನೆ. ನಮ್ಮ ಕನ್ನಡ ಮೂವಿಗಳು ಅಲ್ಲಿ ಯಾವ ರೀತಿ ನೀವು ಒಂದು ಓವರ್ಸೀಸಲ್ಲಿ ನಮ್ಮ ಡಿಸ್ಟ್ರಿಬ್ಯೂಷನ್ ಮಾಡಬೇಕು ಅನ್ನೋದ್ರ ಮೇಲೇನು ಗಮನ ಇಟ್ಕೊಂಡು ಮಾಡಿ ಅಂತೇಳಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ರ ಮೂಲಕ ನಮ್ಮ rajbshetty ಅವರು ಮಾತಾಡ್ತಾರೆ. ನಮಸ್ಕಾರ.
ಇಲ್ಲ, ಅವರೇ ಆಂಕರ್ ಅವ್ರು ಇರಲಿ ಸರ್, ಪರವಾಗಿಲ್ಲ ಸರ್. ನಾನು ಹೆಂಗಿದ್ರು ಇವತ್ತು ತುಂಬಾ ಕಮ್ಮಿ ಪೇಮೆಂಟ್ ತೊಗೊಂಡಿನಿ, ಸೊ ತೊಂದರೆ ಇಲ್ಲ ಸರ್. ಸೊ ನಾವು ಇಷ್ಟೇ ಮಾಡೋದು ಬಿಡಿ. ನಿಜವಾಗ್ಲೂ ಬಹಳ ಸಂತೋಷದ ವಿಚಾರ ಹೇಳಿದ್ರು, ಬಹಳ ಪ್ರಾಫಿಟ್ ಅಲ್ಲಿ ಇದ್ದಾರೆ ನವರಸನ್ ಸರ್ ಅಂತ. ಸೊ ಮೀಡಿಯಾ ಎಲ್ಲ ಇಲ್ಲೇ ಇದೆ ನೋಡಿ, ಏನ್ ಮಾಡ್ತೀರೋ ನೋಡಿ. ಈಗ ಹೇಳಿದ್ರೆ ಸರ್, ಇನ್ನೊಂದು 10 ನಿಮಿಷ ನೋಡಿ, ನಮ್ಮಲ್ಲೇ ಮೊದಲು ಹೆಂಗ್ ಬರುತ್ತೆ ನೋಡ್ತಾ ಇದ್ದೆ. ಇಲ್ಲ, ಸೂತ್ರಧಾರಿನೂ ಸಿಕ್ಕಾಪಟ್ಟೆ ಲಾಭದಲ್ಲಿದ್ದಾರೆ ಅಂತ ಕೇಳ್ಪಟ್ಟೆ. ಹಾಗೆ ಕ್ರಿಕೆಟ್ ಕೂಡ ಲಾಭದಲ್ಲಿದೆ, ಬಟ್ ಪೀಟರ್ ಅವ್ರಿಗೂ ಲಾಭ ಆಗಲಿ ಅಂತ ಇಷ್ಟು ಒಳ್ಳೆ ಮನಸ್ಸಿನ ಹಾರೈಸಿದ್ದಕ್ಕೆ ಧನ್ಯವಾದಗಳು ಸರ್. ಇನ್ನು rajbshetty ಅವರು ಸಣ್ಣ ವಯಸ್ಸಿಂದ ಬಹಳ ಕ್ರಿಕೆಟ್ ಆಡಿದ್ದೀನಿ ಅಂತ ಹೇಳ್ತಾ ಇದ್ರು. ಹೆಣ್ಣು ಮಕ್ಕಳು ಕ್ರಿಕೆಟ್ ಬಗ್ಗೆ ಏನ್ ಹೇಳ್ತೀರಿ?
ನಮಸ್ಕಾರ ಎಲ್ರಿಗೂ. ಮೊದಲನೇದಾಗಿ ಇದರಲ್ಲಿ ಹಿಂದೆ ಇರುವಂತಹ ಆಶಯ ಬಹಳ ಇಷ್ಟ ಆಯಿತು. ನಾನು ಇದಕ್ಕಿಂತ ಮುಂಚೆ ನಿರಂಜನ್ ಹತ್ರ ಮಾತಾಡ್ತಾ ಇದ್ದೆ, ಪೀಟರ್ ಹತ್ರನೂ ಹೇಳಿದೆ. ಅಂದ್ರೆ ಕನ್ನಡ ಚಿತ್ರಗಳು ನಮ್ಮಲ್ಲೇ ಮಾರ್ಕೆಟ್ ಇಲ್ಲದ ಪರಿಸ್ಥಿತಿ ತಲುಪಿದೆ. ಹಾಗಾದ್ರೆ ಅದನ್ನ ಯಾವ ರೀತಿ ನಾವು ಸಾಲ್ವ್ ಮಾಡೋದು ಅಂತ, ಅದಕ್ಕಿರುವಂತ ದೊಡ್ಡ ಅವಕಾಶ ಅಂದ್ರೆ ಹೊರದೇಶಗಳಲ್ಲಿ ಒಂದು ಮಾರ್ಕೆಟ್ ಅನ್ನು ಓಪನ್ ಮಾಡಿದಾಗ ನಾವ್ ಇನ್ನೂ ಒಳ್ಳೆ ಸಿನಿಮಾಗಳನ್ನ, ಒಳ್ಳೆ ಕಂಟೆಂಟ್ಗಳನ್ನ ನಾವಲ್ಲಿ ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಇಲ್ಲಿ ನಿಮ್ಗೆ ಕ್ರೀಡಾಪಟುಗಳಾಗಿ ಕೂಡ ಕೆಲಸ ಇದೆ, ಜೊತೆಗೆ ಕರ್ನಾಟಕದ ರಾಯಭಾರಿಗಳಾಗಿ ಕೂಡ ನಮ್ಮ ಹೆಣ್ಮಕ್ಳಿಗೆ ಕೆಲಸ ಇದೆ. ಹಾಗಾಗಿ ನೀವು ಅಲ್ಲಿಗೆ ಹೋದವರು ದಯವಿಟ್ಟು ಕ್ರೀಡೆಗೆ ತುಂಬಾ ಇಂಪಾರ್ಟೆನ್ಸ್ ಕೊಡಿ. ಜೊತೆಗೆ ಅಲ್ಲಿ ನಮ್ಮ ಕನ್ನಡಿಗರು ಯಾರು ಬರ್ತಾರೆ ಅಥವಾ ತುಳುವರು ಯಾರು ಬರ್ತಾರೆ, ಕೊಂಕಣಿಯವರು ಯಾರು ಬರ್ತಾರೆ, ಇವ್ರ ಜೊತೆ ಮಾತಾಡಬೇಕಾದ್ರೆ ತುಂಬಾ ವಿನಯತೆಯಿಂದ ಇರಿ. ಯಾಕಂದ್ರೆ ನಾವು ಹಾಗೆ ಇರ್ಬೇಕು ಕೂಡ.
ಆಗ ನಮ್ಮ ಜೊತೆ ಒಂದು ಕನೆಕ್ಷನ್ ಜಾಸ್ತಿ ಬೆಳೆಯುತ್ತೆ. ಆ ಕನೆಕ್ಷನ್ ಜಾಸ್ತಿ ಬೆಳೆದಾಗ ನಮ್ಮೂರು ಅಂತ ಅನ್ಸಕ್ ಶುರುವಾಗುತ್ತೆ. ಆಗ ನಮ್ಮ ಸಿನಿಮಾಗಳನ್ನ ಜಾಸ್ತಿ ಜನ ನೋಡ್ಬೋದು. ಆಗ ನಮ್ಮ ಇಂಡಸ್ಟ್ರಿ ಇನ್ನೂ ಬೆಟರ್ ಆಗ್ಬೋದು ಅಂತ ಒಂದು ಸಣ್ಣ ಸ್ವಾರ್ಥ ನನಗಿದೆ. ಆ ಕೆಲಸ ನಿಮ್ಮಿಂದ ಆಗತ್ತೆ ಅಂತ ನಾನು ನಂಬ್ತೀನಿ. ಜೊತೆಗೆ ಚೆನ್ನಾಗಿ ಆಟ ಆಡಿ. ಅಂಡ್ ಇನ್ನೊಂದು ಬಹಳ ಖುಷಿಯ ವಿಚಾರ ಏನಂದ್ರೆ, ಇದಕ್ಕೆ ಇಟ್ಟಿರುವಂತ ಹೆಸರುಗಳು ಅಂದ್ರೆ ಎಲ್ಲಾ ಹೀರೋಯಿನ್ಗಳಿರ್ಬೋದು, ಜೊತೆಗೆ ಪಾರ್ವತಮ್ಮ ಅವರ ಹೆಸರಿದೆ. ಯಾಕಂದ್ರೆ ಅವರಿಂದಾಗಿ ಇಂಡಸ್ಟ್ರಿ ಎಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡ್ತು, ಎಷ್ಟು ಒಳ್ಳೆಯ ಕೆಲಸಗಳನ್ನ ಪ್ರೊಡ್ಯೂಸ್ ಮಾಡೋ ತರ ಆಯ್ತು ಅನ್ನೋದು ನಮ್ಗೆಲ್ಲ ಗೊತ್ತಿರುವಂತಹ ಕತೆ. ಹಾಗಾಗಿ ಹೆಣ್ಣು ಮಕ್ಕಳು ಬರೀ ಸ್ಟಾರ್ಗಳಂದ್ರೆ ಬರೀ ಆಕ್ಟರ್ಗಳು ಮಾತ್ರ ಅಲ್ಲ, ಟೆಕ್ನಿಷಿಯನ್ಗಳಾಗಿ, ಮೇಕಪ್ ಆರ್ಟಿಸ್ಟ್ಗಳಾಗಿ, ಜೊತೆಗೆ ಕಾಸ್ಟ್ಯೂಮರ್ಸ್ ಆಗಿ ಯಾರೆಲ್ಲ ಕೆಲಸ ಮಾಡ್ತಾ ಇದ್ರೆ ಎಲ್ಲರೂ ಬಂದು ಪಾಲ್ಗೊಳ್ಳಿ. ಜೊತೆಗೆ ನೆನಪಿರ್ಲಿ, ನೀವು ಕರ್ನಾಟಕದ ರಾಯಭಾರಿಗಳು. ಚೆನ್ನಾಗಿ ಆಟ ಆಡಿ, ಅದಕ್ಕಿಂತ ಜಾಸ್ತಿ ಅಲ್ಲಿನ ಜನಗಳ ಜೊತೆ ಚೆನ್ನಾಗಿ ಮಾತಾಡಿ. Thank you so much Peter. ಜೊತೆಗೆ ನಾನು ಪೀಟರ್ ಹತ್ರ ಇನ್ನೊಂದು ಕೇಳ್ಕೊಂಡಿದ್ದೀನಿ, ನಮ್ದು ಯಾವುದೇ ಸಿನಿಮಾ ಪ್ರಮೋಷನ್ ಆದ್ರೂ ನಾನು ಬರ್ತೀನಿ, ಅದನ್ನ ನೀವು ಮಾಡ್ಕೊಡ್ಬೇಕು ಅಂತ. ಯಾಕಂದ್ರೆ ಅದು ಅಗತ್ಯ ಇದೆ. ಇವತ್ತು ನಾವು ಬರೀ ನಟರಾಗಿ ಅಥವಾ ಯಾರೋ ಸ್ಟಾರ್ಗಳಾಗಿ ದುಡಿಯುವಂತ ಅವಶ್ಯಕತೆ ಇಂಡಸ್ಟ್ರಿಗೆ ಇಲ್ಲ, ಈ ಕೆಲಸಗಾರನಾಗಿ ದುಡಿಯುವಂತ ಅವಶ್ಯಕತೆ ಇದೆ. ಯಾಕಂದ್ರೆ ಅಷ್ಟು ನಮ್ಮ ಮಾರ್ಕೆಟ್ ಇಳಿದಿದೆ. ನಾವು ಆಗಷ್ಟೇ ಮಾತಾಡ್ತಾ ಇದ್ವಿ ಸರ್ ಜೊತೆ. ಸೊ ಒಳ್ಳೇದಾಗ್ಲಿ. ಬಟ್ ಒಂದು ಹೋಪ್ ಇದೆ, ಏನಾದ್ರು ತುಂಬಾ ಪಾತಾಳಕ್ಕೆ ಹೋದಾಗ ಅದಕ್ಕಿಂತ ಕೆಳಗೆ ಹೋಗುವಂತ ಜಾಗ ಯಾವ್ದು ಇಲ್ಲ, ಇನ್ನು ಮೇಲೆ ಹೋಗ್ಬೇಕು. ನಾವು ಹೋಗೇ ಹೋಗ್ತೀವಿ, ಜೊತೆಗೆ ದುಡಿಯೋಣ. ಎಲ್ರಿಗೂ ಒಳ್ಳೇದಾಗ್ಲಿ. Thank you so much.
ಧನ್ಯವಾದಗಳು. ಖಂಡಿತ ಎಲ್ಲರ ಕನಸು ಈಡೇರಲಿ ಅನ್ನೋದಷ್ಟೇ ನಮ್ಮೆಲ್ಲರ ಆಸೆ. ಸೊ ಮತ್ತೊಮ್ಮೆ ಪೀಟರ್ ಅವರ ಕಡೆಯಿಂದ, ಅಂದ್ರೆ ಓವರ್ಸೀಸ್ ಎಂಟರ್ಟೈನ್ಮೆಂಟ್ ಅವರ ಕಡೆಯಿಂದ ಈ ಒಂದು ಕಿರು ಕಾಣಿಕೆಯನ್ನು ನೀವು ಅರ್ಪಿಸ್ಕೋಬೇಕು. ಚಪ್ಪಾಳೆ ತಟ್ಟಬಹುದು. ಧನ್ಯವಾದಗಳು rajbshetty ಹಾಗೂ ನಸೀಮುಲ್ ಸರ್ ಇಬ್ಬರಿಗೂ ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹ, ಸಹಕಾರ, ಬೆಂಬಲ ಇದೇ ತರ ಇರಲಿ ನಿರಂತರವಾಗಿ. Yes, thank you sir, thank you. Actually Nagaraj ಸರ್ನ ಕರೆಯಕ್ಕೆ ಇಷ್ಟಪಟ್ಬಿಡ್ತೀವಿ ವೇದಿಕೆ ಮೇಲೆ. ಸರ್ ದಯವಿಟ್ಟು ಬರ್ಬೇಕು ಸರ್, ವೇದಿಕೆ ಮೇಲೆ ಬರಬೇಕು. ಹಾಗೆ ನಮ್ಮ ಕನ್ನಡ ಚಲನಚಿತ್ರರಂಗದ ನಿರ್ಮಾಪಕರಾದಂತಹ ನವರಸನ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಎಸ್, ಸೊ ಹಾಗೆ ಹೇಳ್ತಾ ಇದ್ರು, ಅದ್ಭುತವಾದಂತಹ ಒಂದು ದಿಗ್ಗಜರ ಹೆಸರುಗಳೆಲ್ಲ ಇದೆ ಇಲ್ಲಿ. ಅವರ ಒಂದು ಟ್ರಿಬ್ಯೂಟ್ ಅಂತ ಹೇಳ್ಬೋದು ಅವ್ರಿಗಾಗಿ. ಸೊ ಇದರ ಒಂದು ಪ್ರೋಮೋ ರೆಡಿ ಇದೆ, ಯಾವ ತರ ಟೀಮ್ ಇರುತ್ತೆ, ಯಾರಿಗೋಸ್ಕರ ಈ ಒಂದು ಡೆಡಿಕೇಶನ್ ಅಂತ ಅದರ ಒಂದು ಎವಿ ಇದೆ ಸರ್.
Promo launch. ಎಲ್ಲ ನೋಡ್ತಾ ಇದ್ದೀವಿ. ಸೊ ನಮಗೆ ತುಂಬ CSR companies ಎಲ್ಲ ಇದೆ. ಸೊ ಬ್ಯಾಕ್ಗ್ರೌಂಡಲ್ಲಿ ನಾವು ಫೈನಾನ್ಷಿಯಲಿ ಮತ್ತು ಮೋರಲಿ ಏನು ಸಪೋರ್ಟ್ ಬೇಕೋ ಮಾಡ್ತೀವಿ. ನಾವು ಚೆನ್ನಾಗಿ ಆಡಿ ಮೇಡಮ್. ದುಬೈಲಿ ಕೂಡ ಕನ್ನಡ ನಾವು ಹೋಗಲ್ವಾ?
ಅಲ್ಲ ಮೇಡಮ್, ಕ್ರಿಕೆಟ್ ಆಡೋ ಡೌಟೇ, ತಾರಮ್ಮ ಕ್ರಿಕೆಟು
ನಿಮ್ಮನ್ನು ನೋಡಿ ಎಲ್ಲರೂ ಆಡ್ತಾರೆ ನೋಡಿ. ನೀವು ಜೊತೆಲಿ ಹೋಗಿ ಎಲ್ಲ ಆಡಿ ತೋರಿಸಿ.
ಇಲ್ಲ ಸರ್. ಆಕ್ಚುಲಿ ಒಂದು ಹೈಯೆಸ್ಟ್ ಸ್ಕೋರ್ ರೆಕಾರ್ಡ್ ಇದೆ ಸರ್.
ನೋಡಿ,
6 ಬಾಲ್ 8 ಸಿಕ್ಸ್ ಹೊಡೆದಿದ್ದಾರೆ.
ನಿಜ ಹೇಳ್ತಾರೆ.
ಶ್ರುತಿ ಮೇಡಮ್ ಬೌಲಿಂಗ್ ಮಾಡಿದ್ರು ಅದಕ್ಕೆ. ಸೊ ಈ ಒಂದು ಮ್ಯಾಚ್ ಇವಾಗ ಮತ್ತೆ ನಡೀತಾ ಇದೆ. ಇದೆಲ್ಲ ಕಣ್ತುಂಬ್ಕೊಳ್ಳುವಂತ ಸದವಕಾಶ ನಮ್ಗೆ ಸಿಗ್ತದೆ, ಸೌಭಾಗ್ಯ ನಮ್ಗೆ. ನಿಜ. ಬನ್ನಿ, ಜೋರ ಚಪ್ಪಾಳೆ ಅವರೆಲ್ಲರ ಸಹಕಾರಕ್ಕೆ ಬನ್ನಿ.
ಅಲ್ಲಿ ಮರುಭೂಮಿಯಲ್ಲಿ ಕೂಡ ತಾರಾಲಯವನ್ನು ತಾರಾವಲಯನ್ನಾಗಿ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.
Thank you sir, thank you very much. Navarasan sir, ಒಳ್ಳೆ ಪ್ರಾಫಿಟ್ ಅಲ್ಲಿರುವಂತ ನವರಸನ್ ಸರ್, ಮೀಡಿಯಾ ನೋಡಿ ದಯವಿಟ್ಟು.
ಅಮ್ಮ, ನಾನು ಇಲ್ಲಿಂದ ಹಾಗೆ ಕಳಿಸ್ತಾರೆ ಇವರು. ಎಲ್ಲ ಇಲ್ಲಿ ಬಂದಿರೋಂಥ ಮಾಧ್ಯಮ ಮಿತ್ರರಿಗೆ ಹಾಗೂ ನಮ್ಮ ಎಲ್ಲ ತಾರಮ್ಮ ಆಗ್ಬೋದು, ಶ್ರುತಿ ಮೇಡಮ್ ಆಗ್ಬೋದು, ಪ್ರಿಯಾಂಕಾ ಮೇಡಮ್ ಆಗ್ಬೋದು, ಹಾಗೂ ನಮ್ಮ ಸಾಯಿ ಗೋಲ್ಡ್ ಸರವಣ ಸರ್, ಸಂಜಯ್ ಗೌಡ್ರು, ನರಸಿಂಹ ಸರ್, ರಾಜು ಶೆಟ್ರು, ಎಲ್ಲ ಬಂದಿರೋ ಎಲ್ಲರಿಗೂ ಸಂಜೆಯ ನಮಸ್ಕಾರ ಮಾಡ್ತಾ, ನಮ್ಮ ಪೀಟರ್ ಅವರು ನಾವು ಒಂದು 4-5 ಇಯರ್ಸ್ ಫ್ರೆಂಡ್ಸು. ನಾನು ದುಬೈಗೆ ಹೋದಾಗೆಲ್ಲ ಇವ್ರಿಗೆ ಕಾಲ್ ಮಾಡೋದು, ಯಾಕಂದ್ರೆ ತುಂಬ ಆತ್ಮೀಯರು. ನಮ್ಮ ಕನ್ನಡದಿಂದ ನಾವು ಅಲ್ಲಿ ಹೋದಾಗ ನಮ್ಮನ್ನ ಬಂದು ರಿಸೀವ್ ಮಾಡಿಕೊಂಡು ಪ್ರತಿಯೊಂದು ಹೆಜ್ಜೆಯಲ್ಲೂ ನಮ್ಮ ಜೊತೆ ಇದ್ದು ಮಾಡ್ತಾ ಇದ್ದಾರೆ. ಬಟ್ ಲಾಸ್ಟ್ ಗಂಧದ ಗುಡಿ ಅವಾರ್ಡ್ಸ್ ಮಾಡಿದಾಗಲೂ ತುಂಬ ಅದ್ಭುತವಾಗಿ ಇಲ್ಲೆಲ್ಲ ಇದು ಮಾಡಿಕೊಂಡು ಸಪೋರ್ಟ್ ಮಾಡ್ಕೊಂಡು ಮಾಡಿದ್ವಿ, ಜೊತೆಗಿದ್ವಿ. ಬಟ್ ಇವತ್ತು ಇದು ಕ್ರಿಕೆಟ್, women's cricket ಏನಿದೆಯಲ್ವ, ನಾನು ಕಬಡ್ಡಿ ಮಾಡಿದೆ, ಈಗ ಅವರು ಇದು ಮಾಡ್ತಿದ್ದಾರೆ. ಬಟ್ ಒಳ್ಳೆ ಪ್ರಯತ್ನ ಏನು ಅಂದರೆ, ಸ್ಪೋರ್ಟ್ಸ್ ಎಲ್ಲರೂ ಮಾಡ್ತಾರೆ, ಬಟ್ ಒಂದು ಒಳ್ಳೆ ಉದ್ದೇಶ, ಅವ್ರು ಇಲ್ಲಿಂದ ಕನ್ನಡಿಗರನ್ನ ಕರ್ಕೊಂಡೋಗಿ ದುಬೈಯಲ್ಲಿ ಒಂದು ಕನ್ನಡ ಸಿನಿಮಾಗಳಿಗೆ ಪ್ರೋತ್ಸಾಹ ಕೊಡೋ ರೀತಿಯಲ್ಲಿ ಮಾಡ್ತಿದಾರಲ್ಲ, ಅದು ನಿಜವಾಗ್ಲೂ ಮೆಚ್ಚಲೇಬೇಕು. ಒಳ್ಳೇದಾಗ್ಲಿ ಪ್ರೀತರ್ ಬೈ ನಿಮಗೆ. ಅವರು ನರಸಿಂಹ ಸರ್ ಹೇಳಿದ್ರು ಲಾಭ ಆಯಿತು ಅಂತ, ಏನ್ ಲಾಭ ಆಗತ್ತೆ ಅಂತ ಇವೆಂಟ್ ಆದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ. Thank you.
ಧನ್ಯವಾದಗಳು. ಸೊ ಪೀಟರ್ ಅವರಿಂದ ನಮ್ಮ ಕಿರು ಕಾಣಿಕೆ ಓವರ್ಸೀಸ್ ಎಂಟರ್ಟೈನ್ಮೆಂಟ್ ಇದರ ವತಿಯಿಂದ. ಬನ್ನಿ, ಜೋರ ಚಪ್ಪಾಳೆ ಬರ್ತಾ ಇರ್ಲಿ ಕಂಟಿನ್ಯೂಸ್ ಆಗಿ. Thank you, thank you.